ಕಂಪ್ಲಿ ಪಟ್ಟಣದಲ್ಲಿ ಕಾಯಿಲೆ ಬಂದಿರುವ ಹಾಗೂ ಸತ್ತ ಕೋಳಿ, ಕುರಿ ಮತ್ತು ದನದ ಮಾಂಸವನ್ನ ಕೆಲ ಅಂಗಡಿಯಲ್ಲಿ ಮಾರಾಟ ಮಾಡಲಾಗ್ತಾ ಇದೆ ಎಂಬ ಆರೋಪ ಸಾರ್ವಜನಿಕರಿಂದ ಕೇಳಿಬಂದಿದೆ. ಇದರಿಂದ ಸಾರ್ವಜನಿಕ ಆರೋಗ್ಯಕ್ಕೆ ಅಪಾಯ ಉಂಟಾಗುವ ಸಾಧ್ಯತೆ ಇರೋದ್ರಿಂದ ಸಂಬಂಧಿತ ಅಧಿಕಾರಿಗಳು ತಕ್ಷಣವೇ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಲಾಗಿದೆ. ಈ ಕುರಿತು ಸಾರ್ವಜನಿಕರು ಪಶು ವೈದ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು, ಮಾಂಸ ಮಾರಾಟದ ಅಂಗಡಿಯಲ್ಲಿ ಸೂಕ್ಷ್ಮ ತಪಾಸಣೆ ನಡೆಸುವಂತೆ ಒತ್ತಾಯಿಸಿದ್ದಾರೆ. ಕಾಯಿಲೆ ಬಂದಿರುವ ಮಾಂಸವನ್ನ ಮಾರಾಟ ಮಾಡ್ತಾ ಇರುವ ಬಗ್ಗೆ ನಾವು ಸಾಕ್ಷ್ಯಗಳನ್ನ ಹೊಂದಿದ್ದೀವಿ. ಜನರ ಆರೋಗ್ಯ ದೃಷ್ಟಿಯಿಂದ ತಕ್ಷಣವೇ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯ ನಾಗರಿಕರು ಹೇಳಿದ್ದಾರೆ. ಪಶು ವೈದ್ಯಾಧಿಕಾರಿ ಬಸವರಾಜ ಪ್ರತಿಕ್ರಿಯೆ ಕೊಟ್ಟು, ಪುರಸಭೆ ಅಧಿಕಾರಿಗಳೊಂದಿಗೆ ಶೀಘ್ರದಲ್ಲೇ ಮಾಂಸ ಮಾರಾಟ ಅಂಗಡಿಗಳಿಗೆ ಭೇಟಿ ಕೊಟ್ಟು ತಪಾಸಣೆ ಮಾಡಲಾಗುತ್ತೆ. ಕಾಯಿಲೆ ಬಂದ ಕುರಿ ಅಥವಾ ಕೋಳಿ ಮಾಂಸ ಕಂಡು ಬಂದರೆ ಸೂಕ್ತ ಕ್ರಮ ಜರುಗಿಸಲಾಗುತ್ತೆ ಎಂದರು. ಈ ಸಂದರ್ಭದಲ್ಲಿ CR Hanumantha, G Ramanna, AC Danappa, Devendra, Venkatesh, Jafar, Mastan ಸೇರಿ ಹಲವಾರು ನಾಗರಿಕರು ಉಪಸ್ಥಿತರಿದ್ದರು.
ಪ್ರತಿದಿನ ಮಟನ್ ಮಾರ್ಕೆಟ್ನಲ್ಲಿ, ಡೈಲಿ ಸಂತೆ ಮಾರ್ಕೆಟ್ ಹತ್ರ ಸತ್ತು ಕೋಳಿಗಳನ್ನ ಕೊಯ್ತಿದ್ದಾರೆ. ಆಮೇಲೆ ರೋಗಿಷ್ಠ ಕುರಿಗಳನ್ನು ತಂದು ಮಾರ್ತಾ ಇದಾರೆ. ಆದ್ರೆ ಇವತ್ತು ವೈದ್ಯಾಧಿಕಾರಿಗಳು ಅದರ ಬಗ್ಗೆ ಕಳಕಳಿ ವಹಿಸಲಾರ್ದಂಗೆ ತಮ್ಮದೇನೋ ತಮ್ಮ ಡ್ಯೂಟಿ ಏನೋ ಅನ್ನುವಂಥ ರೀತಿಯಲ್ಲಿ, ಅದು ತಮಗೆ ಸಂಬಂಧ ಇಲ್ಲದೆ ಇರೋ ಡ್ಯೂಟಿ ಅನ್ನುವಂಥ ರೀತಿಯಲ್ಲಿ ವರ್ತನೆ ಮಾಡುತ್ತಾ ಇವತ್ತು ನಮಗೆ ಕೆಟ್ಟ ಮಾಂಸವನ್ನು ತಿನ್ನುವಂಥ ವ್ಯವಸ್ಥೆ ನಿರ್ಮಾಣ ಆಗಿದೆ. ಈಗಾಗಲೇ ಪುರಸಭೆಯಲ್ಲಿ ನಾವು ಈ ವಿಚಾರವಾಗಿ ಗಂಭೀರವಾಗಿರ್ತಕ್ಕಂಥ ಬಡ್ಜೆಟ್ ಮೀಟಿಂಗ್ನಲ್ಲಿ ನಾವು ಮಾಡಿ ಬಂದಿದ್ದೀವಿ. ಈಗ ಮಾನ್ಯ ವೈದ್ಯಾಧಿಕಾರಿಗಳಿಗೆ ನಾವು ಇದು ಕಟ್ಟುನಿಟ್ಟಿನ ಒಂದು ಮನವಿ, ಒಂದು ಸಂದೇಶ. ಇದನ್ನೇನಾದರೂ ತಾವು ಗಂಭೀರವಾಗಿ ತಗೊಂಡು ತಾವು ಸೀಲಾಕಿ ಇರ್ತಕ್ಕಂಥ, ತಾವು ರುಜುವಾತ್ಪಡಿಸಿರ್ತಕ್ಕಂಥ ಒಂದು ಮಾಂಸವನ್ನು ಮಾರಾಟ ಮಾಡುವವರಿಗೆ ಪರ್ಮಿಷನ್ ಕೊಡಬೇಕು. ಕೊಡ್ಲಿಲ್ಲ ಅಂತಂದ್ರೆ ನಿಮ್ಮ ವಿರುದ್ಧ ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ಮತ್ತು ಕರ್ನಾಟಕ ಲೋಕಾಯುಕ್ತರಿಗೆ ನಿಮ್ಮ ಮೇಲೆ ದೂರು ಕೊಡಲು ನಾವು ಈಗಾಗಲೇ ಚಿಂತನೆ ನಡೆಸಿದ್ದೀವಿ.
ಊರಿನ ಹಿತದೃಷ್ಟಿಯಿಂದ, ಊರಿನ ಜನರ ಹಿತದೃಷ್ಟಿಯಿಂದ ಇವತ್ತು ನಿಮಗೆ ಕಳಕಳಿಯಾಗಿ ಮನವಿ ಮಾಡ್ತಾ ಇದೀವಿ. ಸರ್, ಏನ್ ಮಾಡ್ತಿದಾರೆ ಅಂದ್ರೆ ಸತ್ತ ಕೋಳಿಗಳನ್ನ ತಂದು ಕೊಯ್ದು ಅದನ್ನ ರೊಕ್ಕ ಮಾಡ್ತಾ ಇದ್ದಾರೆ ಯಾವುದೋ ಒಂದು ವಾಮ ಮಾರ್ಗದಿಂದ. ನೀವ್ ಯಾಕೆ ಸುಮ್ಮನೆ ಕುಂತಿದ್ದೀರಿ? ಸತ್ತ ದನಗಳನ್ನ ತಂದು ಕೊಯ್ದು ತಿಂತಾ ಇದ್ದಾರೆ, ನಮಗೆ ಆಗ್ತಾ ಇದ್ದಾರೆ. ನೀವ್ ಯಾಕೆ ಸುಮ್ಮನೆ ಕುಂತಿದ್ದೀರಿ? ಇದ್ರ ಹಿನ್ನೆಲೆ ಏನು, ಇದ್ರದ್ದೇನು ನಮಗೆ ಗೊತ್ತಾಗ್ತಾ ಇಲ್ಲ. ಅದೇ ರೀತಿ ನೀವು ಕಂಪ್ಲಿ ಕುರಿ ಕಮಾನ್ಗೆ ಯಾವತ್ತಾದ್ರೂ ಹೋಗಿದ್ರೆ ಅದು ಎಕಡೆಗೆ ಐತಂದ್ರೆ ಸ್ವಲ್ಪ ನೀವು ಆಮೇಲೆ ಹೇಳ್ಬೇಕು. ಇಲ್ಲಿ ಆ ಕುರಿ ಕಮಾನ್ನಲ್ಲಿ ದಿನನಿತ್ಯ ರೋಗ ರುಜಿಗಳು ಬಂದಿರತಕ್ಕಂಥ ಕುರಿ ಕೋಳಿಗಳನ್ನ ಕೊಯ್ದು ನಮಗೆ ಹಾಕ್ತಿದಾರಲ್ಲ, ನಾವೇನು ಮನುಷ್ಯರ ಅಥವಾ ದನಗಳ ಹೇಳ್ರಿ? ಇದು ನಿಮ್ಮ ಕರ್ತವ್ಯ. ಯಾಕಂದ್ರೆ ನಾವು ಹೋಗಿ ಏನಾದ್ರೂ ಹೇಳ್ದಾಗ ಇದಲ್ಲ, ಇದ್ರದ್ದಲ್ಲಣ್ಣ, ಇದು ಒಳ್ಳೇದಣ್ಣ, ಹಂಗಣ ಹಿಂಗಣ ಅಂತಂದೇಳಿ ಬಹಳ ಮಂದಿಗೆ ಮೋಸ ಮಾಡಿ ರೊಕ್ಕ ದುಡಿತಾ ಇದ್ದಾರೆ. ಇದು ಕಾನೂನು ಬಾಹಿರ, ತಮಗೂ ಗೊತ್ತಿದೆ. ಎಷ್ಟೋ ಇಸ್ವಿಗಳಿಂದ ಐತೆ, ತಾವು ಮುದ್ರೆ ಹಾಕಿ ಕೊಡ್ಬೇಕು, ಅದನ್ನ ಐಡೆಂಟಿಫೈ ಮಾಡಿದ್ಮೇಲೆನೆ ಕೊಯ್ಬೇಕಂತಂದ್ರೆ ಅದು ದನ ಆಗಿರ್ಬೋದು, ಕುರಿ ಆಗಿರ್ಬೋದು, ಮೇಕೆ ಆಗಿರ್ಬೋದು, ಕೋಳಿ ಆಗಿರ್ಬೋದು. ಆದ್ರೂ ನೀವು ಯಾವ್ದು ಮಾಡ್ಲಂಗೆ ಇರೋದಿರೋದಕ್ಕೆ ಕೊಬ್ಬಿ ಬಿಟ್ಟಿದ್ದಾರೆ ಅಲ್ಲಿ ಕುರಿ ಕಮನ್ನಲ್ಲಿ ಆ ಕುರಿ ಕೊಯ್ಯ ಕಟಗರು.
ದಯಮಾಡಿ ನೀವು ಇದನ್ನ ಇಷ್ಟು ನೆಗ್ಲಿಜೆನ್ಸ್ ಆಗಿ ತಗೋಬೇಡ್ರಿ. ನಾಳೆಯಿಂದನೇ ಕಾರ್ಯಪ್ರವೃತ್ತರಾಗ್ರಿ. ಅದೇ ನಮ್ಮ ಮುನ್ಸಿಪಾಲ್ಟಿ ಪ್ರಕಾಶ್ ಅಂತಂದೇಳಿ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಅದಾರ, ಅವ್ರನ್ನ ಕರ್ಕೊಂಡೋಗಿ ಕರೆಕ್ಟಾಗಿ ನೀವು ಟೆಗರುಗಳನ್ನೇ ಕೊಯ್ಬೇಕು, ಒಳ್ಳೆ ಆರೋಗ್ಯವಿರ್ತಕ್ಕಂಥ ಮಾಂಸವನ್ನೇ ಈ ಊರಿನ ಜನರಿಗೆ ಸರಬರಾಜು ಮಾಡ್ಬೇಕಂತಂದೇಳಿ ತಾವು ಹೇಳೋದು ತಮ್ಮ ಕರ್ತವ್ಯ. ನೀವೇನಾದರೂ ನಾಳೆ ಮಾಡಿಲ್ಲ ಅಂತಂದ್ರೆ ಇವತ್ತು ದಾನಪ್ಪ ಅವರೆಲ್ಲ ಹೇಳ್ದಂಗ ನಾವು ನಿಮ್ಮ ಗೇಟ್ಗಳನ್ನ ಹಾಕಿ ನಾವು ಇದನ್ನು ಮಾಡ್ತೀವಿ. ಯಾಕಂದ್ರೆ ಇದು ನಾವು ಊರಿನ ಹಿತದೃಷ್ಟಿಯಿಂದ ಮಾಡ್ತಿರೋದು, ನಮಗೇನು ವೈಯಕ್ತಿಕ ಏನಿಲ್ಲ. ನಾವೇನು.
ನಾವೇನ್ ಮಾಡ್ತಪ್ಪ ಅಂದ್ರೆ ಅರ್ಜೆಂಟಲ್ಲಿ ಹೋಗಿ 1 ಕೆಜಿ ಮಟನ್ ಕೊಡಪ್ಪ, ಇಲ್ಲ 1 ಕೆಜಿ ಚಿಕನ್ ಕೊಡಪ್ಪ ಅಂತೇಳಿ ತಗೊಂಡ್ಬಿಡ್ತೀವಿ. ದಯವಿಟ್ಟು ಆಲೋಚನೆ ಮಾಡಬೇಕು ಸಾರ್ವಜನಿಕರು. ಇವತ್ತು ಸತ್ತಂತ ಕುರಿಗಳು ಕೊಯ್ಯಕತ್ತಾರ ಅಲ್ಲಿ, ಸತ್ತಂತ ಕೋಳಿಗಳು ಕೊಯ್ಯಕತ್ತಾರ ಅಲ್ಲಿ. ವೈದ್ಯಾಧಿಕಾರಿಗಳು ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ನಾವು ಇವತ್ತು ಬರ್ತಾರ ನಾಳೆ ಬರ್ತಾರ ಅಂತಂದ್ರೆ ಸುಮಾರು ವರ್ಷದಿಂದ ಕಾದಿದ್ದೀವಿ. ಇವತ್ತು ನಾವೇನಾದ್ರೂ ಮಟನ್ ಅಂಗಡಿಗೆ ಹೋಗಿ ಚಿಕನ್ ಅಂಗಡಿಗೆ ಹೋಗಿ ಗೇಟ್ ಬಂದ್ ಮಾಡಿದ್ರೆ ಅದು ಕಾನೂನು ವಿರುದ್ಧ. ಆದ್ರಿಂದ ಅಧಿಕಾರಿಗಳು ಎಚ್ಚೆತ್ಕೊಂಡು ಇವತ್ತು ನಾವು ಏನ್ ಹೇಳಿದೀವಿ ಅದು ಸತ್ಯ ಐತಾ ಇಲ್ಲ ಅಂತೇಳಿ ತಾವು ವೆರಿಫೈ ಮಾಡಬೇಕು. ಮುಂದಿನ ದಿನಗಳಾಗ ನೀವು ಹಾಕಿಕೊಟ್ಟಂತ ವೆರಿಫೈ ಮಾಡಿದಂಥ ಕುರಿಗಳಾಗ್ಲಿ, ನೀವು ವೆರಿಫೈ ಮಾಡಿದಂಥ ಕೋಳಿಗಳಾಗ್ಲೇ ಕೊಯ್ಬೇಕು. ಅಪ್ಪಿ ತಪ್ಪಿ ಏನಾದರೂ ಅವ್ರು ಈ ರೀತಿ ಮುಂದೆ ಏನಾದ್ರು ನಡ್ಕೊಂಡಿದ್ದೆ ಕರೆವಾದ್ರೆ ನಾವು ಅಲ್ಲಿ ಅಂಗಡಿ ಹತ್ರ ಹೋಗಿ ಗಲಾಟೆ ಮಾಡೋದಿಲ್ಲ, ನಾವು ನಿಮ್ಮ ವಿರುದ್ಧನೇ ಕೇಸ್ ದೂರು ದಾಖಲಿಸ್ತೀವಿ ಅಂತ ಹೇಳಿ.
ಕೂಡ ಅವರ ಒಂದು ಕರ್ತವ್ಯ ಏನಂದ್ರೆ, ಈ ಒಂದು ಆಸ್ಪತ್ರೆಯ ಮೂಲಕ ಕುಕ್ಕಟ ಮತ್ತು ಪಶು ಉತ್ಪಾದನಾ ಘಟಕಕ್ಕೆ ಪರವಾನಗಿ ಕೊಡ್ತಕ್ಕಂಥದ್ದು ತಮ್ಮ ಜವಾಬ್ದಾರಿ. ಆದ್ರೆ ಇಲ್ಲಿವರೆಗೆ ಪರವಾನಗಿಯನ್ನ ಯಾವ ಅಂಗಡಿಯವರಿಗೆ ಕೊಟ್ಟಿರಿ, ಯಾರು ಅರ್ಜಿ ಸಲ್ಲಿಸ್ಯಾರ, ಅದನ್ನು ನೀವು ಪರಿಶೀಲಿಸಬೇಕಾಗಿದೆ. ಇಲ್ಲಿವರೆಗೂ ಆ ಕೆಲಸ ಮಾಡಿಲ್ಲ. ದಯವಿಟ್ಟು ಇವತ್ತೇನು ಬಂದಿದ್ದೀವಿ ನಾವೆಲ್ಲ ಇದನ್ನು ತಿಳ್ಕೊಂಡು ತಮಗೆ ಮಾಹಿತಿ ಕೊಟ್ಟಿದ್ದೀವಿ. ತಾವು ತಕ್ಷಣಕ್ಕೆ ಆ ಕೆಲಸ ಮಾಡಬೇಕು. ಯಾರಿಗೆ ಪರವಾನಗಿ ಕೊಡ್ತಾರೆ ಅವ್ರು ಮಾತ್ರ ಅಲ್ಲಿ ಮಾಂಸವನ್ನು ಕಟಿಂಗ್ ಮಾಡಬೇಕು. ಮತ್ತು ಪ್ರತಿನಿತ್ಯ ಕೂಡ ನೀವು ಮಾಂಸವನ್ನು ಪರಿಶೀಲನೆ ಮಾಡಬೇಕು, ದೃಢೀಕರಿಸಬೇಕು. ಅದು ನಿಮ್ಮ ಕರ್ತವ್ಯ. ಹಾಗಾಗಿ ಈ ಸಂದರ್ಭದಲ್ಲಿ ಅದನ್ನು ಏನು ಉತ್ತರ ಕೊಡ್ತೀರಿ ತಾವು ಕೊಡಬೇಕು.